ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಏನು ರಿಸೆಪ್ಷನ್ ನಡೀತು ನಾನು ಸ್ವಲ್ಪನೇ ಹಾಕಿದ್ದೀನಿ, ತುಂಬ ಎಲ್ಲ ಹಾಕಿಲ್ಲ. ಅದರದ್ದು ಒಂದೆರಡು ಪಿಕ್ ಹಾಕಿದ್ದೀನಿ ಅಷ್ಟೇ. ಮತ್ತು ಅರಿಶಿನ ಶಾಸ್ತ್ರ ಇದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹುಡುಗ ಹುಡುಗಿ ತುಂಬಾ ಕ್ಯೂಟಾಗಿ ಕಾಣಿಸ್ತಾಯಿದ್ರು. ನಾವು ನಾನೇನೆಂದರೆ ಎಲ್ಲ ತೆಗಿಯೋದಕ್ಕೆ ಆಗಲಿಲ್ಲ, ಬಂದ ನೆಂಟರನ್ನೆಲ್ಲ ಮಾತಾಡಿಸ್ಬೇಕಾಗಿತ್ತು. ಹಾಗಾಗಿ ಕೆಲವೊಂದು ಪಿಕ್ಗಳನ್ನು ಮಾತ್ರನೇ ತಕ್ಕೊಂಡೆ ನಾನು. ನಾವು ನೋಡ್ತಾ ಇರ್ಬೋದು, ನಾವೆಲ್ಲ ನಿಂತಿದ್ದೀವಿ ಇಲ್ಲಿ. ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಫುಲ್ಲು ಇಲ್ಲಿ ನಿಂತಿದ್ದೀವಿ ಒಂದು ಒನ್ ಟೈಮ್. ನೆಕ್ಸ್ಟ್ ಇಲ್ಲಿ ನಮ್ಮ ಇದು ಇವರು ಇವ್ರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಹಂಗಾಗಿ ಅವ್ರದ್ದೊಂದು ಪಿಕ್ ತೊಗೊಂಡೆ ನಾನು. ನಾನೇನು ಅಷ್ಟೊಂದೆಲ್ಲ ರಿಸೆಪ್ಷನ್ದು ಎಲ್ಲರದು ಕೂಡ ನಾನು ತೊಗೊಂಡ್ಲಿಲ್ಲ, ಕೆಲವೊಂದಷ್ಟೇ ಪಿಕ್ಗಳನ್ನ ತೊಗೊಂಡ್ವಿ. ಇಲ್ಲಿ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಯಿತು. ಹುಡುಗಂಗೆ ಮತ್ತು ಹುಡುಗಿಗೆ ಅರಿಶಿನ ಏನು ಇಡ್ತೀವಿ ಅದು. ಬಳೆ ಶಾಸ್ತ್ರದ್ದು ಮಾಡ್ಕೊಳ್ಲಿಲ್ಲ ನಾವು. ಬಳೆ ಶಾಸ್ತ್ರದ್ದೆಲ್ಲ ತುಂಬಾ ಚೆನ್ನಾಗಿತ್ತು ಬಳೆ ಶಾಸ್ತ್ರದ್ದು, ಆದರೆ ನಾನು ಮಾಡ್ಕೊಳ್ಲಿಲ್ಲ. ಶಾಸ್ತ್ರ ಎಲ್ಲ ಮಾಡಬೇಕಾಗತ್ತೆ, ನಾವು ಅದನ್ನೇ ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ಎಲ್ಲರಿಗೂ ಬೇಜಾರು ಅನ್ನೋ ಕಾರಣಕ್ಕೆ ನಾನು ಮಾಡ್ಕೊಳ್ಲಿಲ್ಲ ಅದು ಬಳೆ ಶಾಸ್ತ್ರದ್ದು. ಆಮೇಲೆ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಎಲ್ಲರೂ ಮಾಡ್ಕೊಳ್ಳಿ ಅಂತ ಕೇಳ್ತಾಯಿದ್ರು, ಮಾಡ್ಕೊಳ್ಳಿ ಪರವಾಗಿಲ್ಲ ಚೆನ್ನಾಗಿರುತ್ತೆ ಅಂತ, ಹಂಗಾಗಿ ಮಾಡಿಕೊಂಡೆ ನಾನು. ಇಲ್ಲೆಲ್ಲ ಏನು ಅರಿಶಿನ ಇಡೋದು ಅದೆಲ್ಲ ಮಾಡ್ತಾಯಿದ್ದಾರೆ ಶಾಸ್ತ್ರನ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಇಲ್ಲಿ ಕೇಕ್ ಕಟ್ ಮಾಡಿಸಿದ್ರಲ್ವ, ಅದನ್ನು ತಿಂತಾ ಇದ್ದೀವಿ, ನೋಡ್ತಾ ಇರ್ಬೋದು. ಎಲ್ಲ ಬೇಡ ಬೇಡ ಅಂತ ಹೇಳ್ತಾ ಇದ್ರು, ವಾಮಿಟ್ ಆಗುತ್ತೆ ಅಂತ.
ಚೆನ್ನಾಗೈತೆ.
ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಅರಿಶಿನ ಶಾಸ್ತ್ರ ಅವ್ರು ಮಾಡ್ಕೊತಾ ಇದ್ರು, ನಾವಿಲ್ಲಿ ಇದನ್ನು ಬೇರೆ ಏನೋ ಮಾತಾಡ್ಕೊಂಡು ಕುಂತಿದ್ವಿ ನಾವು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಒಬ್ರಿಗೊಬ್ರು ಅರಿಶಿನ ಇಡ್ತಿದ್ರು. ಗಂಡು ಹೆಣ್ಣಿಗೆ ಎಲ್ಲ ಇಟ್ಟಿದ್ದು ಮುಗಿದ ಮೇಲೆ ಏನು ಮಾಡಿದ್ರು, ಎಲ್ಲ ಬೇರೆಯವ್ರಿಗೆಲ್ಲ ಕೀಟ್ಲೆ ಮಾಡಿಕೊಂಡು ಅರಿಶಿನ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಎಲ್ಲರಿಗೂ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಖುಷಿ ಅನಿಸ್ತು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನನಗೆ. ನಾನಿಲ್ಲಿ ಮೊಬೈಲ್ ಇಟ್ಕೊಂಡು ಕೂತಿದ್ದೆ, ಇದನ್ನೆಲ್ಲ ರೆಕಾರ್ಡ್ ಮಾಡ್ತಾಯಿದ್ದೆ, ಹಂಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ಲಾಸ್ಟಿಗೆ ಒಬ್ಬರ ಕೈ ಕೊಟ್ಬಿಟ್ಟು ನಾನು ಮೊಬೈಲನ್ನು ನಾನು ಏನು ಅರಿಶಿನ ಇಡೋದಿದೆ ಅದನ್ನು ಮಾಡಿದ್ದೀನಿ.
ಇಲ್ಲೆಲ್ಲ ಮಾತಾಡ್ಕೊಂಡಿದ್ವಿ ಎಲ್ಲರೂ ಅರ್ಶಿನ ಸೀರೆ ಉಟ್ಕೊಳ್ಳೋಣ ಅಂತ. ಆದರೆ ನನಗೆ ಅರ್ಶಿನ ಸೀರೆ ಸಿಗಲೇ ಇಲ್ಲ. ಆದರೆ ಬ್ಲೌಸ್ ಹಾಕ್ಕೊಂಡಿದ್ದೆ, ಅರ್ಶಿನದ ಬ್ಲೌಸ್ ಹಾಕ್ಕೊಂಡೆ ನಾನು ಅಷ್ಟೇ. ಇಲ್ಲಿ ಹೆಣ್ಣಿಗೆ ಅರ್ಶಿನ ಇಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ನಮ್ಮ ಇದರೊಳಗೆ ನೈಟೇ ಎಲ್ಲ ಇಟ್ಟು ಮಾಡಿಬಿಡ್ತೀವಿ. ಎರಡು ಸಲ ಗಂಡಿಗೆ ಮತ್ತು ಹೆಣ್ಣಿಗೆ ಇಟ್ಬಿಟ್ಟು ಅರ್ಶಿಣನ ನೆಕ್ಸ್ಟು ಇನ್ನೊಂದು ಸಲ ಬೆಳಗಿನ ಜಾವಕ್ಕೆ ಮಾಡ್ತೀವಿ. ಕಂಕಣ ಕಟ್ಟಿಸ್ಬೇಕಾದ್ರೆ ಅವಾಗೊಂದು ಸಲ ಅರ್ಶಿಣನ ಇಡ್ತಾರೆ. ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಎಲ್ಲರೂ ಕೂಡ ಏನಂದರೆ ಮೂಡೆಲ್ಲ ಆಫ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಆವಾಗ ಫನ್ನಾಗಿ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿದ್ರು. ಏನಂದರೆ ಅವ್ರಿಗೆ ಇವ್ರು ಅರ್ಶಿನ ಹಚ್ಚೋದು, ಇವ್ರಿಗೆ ಅವ್ರು ಅರ್ಶಿನ ಹಚ್ಚೋದು, ಆ ಥರ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು. ಆವಾಗ ಒಂಥರ ಏನು ನಿದ್ದೆ ಏನು ಬರ್ತಿತ್ತು ಅದೆಲ್ಲ ಹೋಗ್ಬಿಡ್ತು ನಿದ್ದೆ. ಆಲ್ಮೋಸ್ಟ್ ಇದೆಲ್ಲ ಒಂದು ಗಂಟೆ ಒಂದು ಒಂದೂವರೆ ಆ ಟೈಮಲ್ಲಿ ಮಾಡಿರೋದು ಇದು ಶಾಸ್ತ್ರ ನೈಟು. ಒಂದು ಸಲ ಅರ್ಶಿನ ಇಟ್ಟಾಗ ಐದು ಜನ ಇಡಬೇಕು ಮುತ್ತೈದೆಯರು ಅಂತ ಹೇಳ್ತಾರೆ. ಹಂಗಾಗಿ ಐದು ಜನ ಮುತ್ತೈದೆಯರು ಏನು ಇಡ್ತಾರೆ ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆದರೆ ತುಂಬ ಚೆನ್ನಾಗಿತ್ತು. ಒಂಥರ ಏನೋ ನಮ್ಮ ಮನೇಲಿ ನಡೆದಂತಹ ಮೊದಲನೇ ಮದುವೆ ಇದು. ಫಸ್ಟ್ ಅಂದರೆ ನಮ್ಮ ಯಜಮಾನ್ರು ಅಣ್ಣನ ಮಗಂದು ಮದುವೆ ಇದು. ಹಂಗಾಗಿ ಒಂದು ಸ್ವಲ್ಪ ಖುಷಿ ಇತ್ತು ನಮ್ಮನೆ ಮದುವೆ ಅನ್ನೋದೊಂದು ಹತ್ರದ ಮದುವೆ. ಮತ್ತು ಇಲ್ಲಿ ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ ಮಾಡ್ಕೋ ನೀನು ವಿಡಿಯೋ ಮಾಡ್ಕೋ ಅಂತ ಎನ್ಕರೇಜ್ ಮಾಡ್ತಾಯಿದ್ರು. ಅಂದರೆ ನನಗೆ ಅಷ್ಟೊಂದೇನು ಬೇಡ, ಮನೆ ಪರ್ಸನಲ್ ವಿಷಯ ಅಲ್ವ ಇದು, ಬೇಡ ಬೇಡ ಅಂತಲೇ ಅಂದ್ಕೊತಿದ್ದೆ. ಅವರೆಲ್ಲರೂ ಕೂಡ ಇಲ್ಲ ವಿಡಿಯೋ ಮಾಡಿ ಹಾಕಿ, ಎಂಗೇಜ್ಮೆಂಟ್ದು ಸಹ ಮಾಡಿ ಹಾಕಿ ಅಂದರು. ನಾನೇ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿರಲಿಲ್ಲ. ಹಂಗಾಗಿ ಮಾಡ್ಕೋ ಅಂತ ಬಲವಂತ ಮಾಡಿದ್ರಿಂದ ಏನು ಮಾಡಿದೆ, ಮಾಡಿಕೊಂಡೆ ಅಷ್ಟೇನೆ. ನಿಮಗೂ ಕೂಡ ಒಂದು ಸ್ವಲ್ಪ ಏನಾದರೂ ಇದಿರಲಿ ಡಿಫ್ರೆನ್ಸ್, ಅಂದರೆ ನಾನು ಯಾವಾಗಲೂ ಬ್ಲೌಸ್ ತೋರಿಸ್ತಾ ಇರ್ತೀನಲ್ವ, ಹಂಗಾಗಿ ಇದು ಒಂದು ಸ್ವಲ್ಪ ಏನಾದರೂ ಇರಲಿ ಅಂದ್ಬಿಟ್ಟು ಡಿಫ್ರೆಂಟಾಗಿ ಇರಲಿ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ ಲಾಸ್ಟ್ ಲಾಸ್ಟಲ್ಲಿ.
ತುಂಬ ಖುಷಿಯಾಗಿ ಲಾಸ್ಟಲ್ಲಿ ಎರಡು ಗಂಟೆ ಟೈಮಲ್ಲಿ ನೈಟು ಏನಂದರೆ ಯಾರೂ ಇರಲಿಲ್ಲ ಮೇಯ್ನು, ಒಂದು ಹತ್ತು ಜನ ಹದಿನೈದು ಜನ ಇದ್ವಿ ನಾವು. ಎಲ್ಲರೂ ತುಂಬ ಖುಷಿ ಖುಷಿಯಾಗಿ, ಇನ್ನು ಮುಂದೆ ನೋಡಿ ಗೊತ್ತಾಗುತ್ತೆ, ಎಲ್ಲರಿಗೂ ಅವ್ರಿಗೆ ಇವ್ರು ಅರಿಶಿನ ಹಚ್ಚಿ, ಇವ್ರಿಗೆ ಅವ್ರ ಅರಿಶಿನ ಹಚ್ಚಿ ತುಂಬಾ ಖುಷಿ ಪಟ್ಟರು ಎಲ್ಲರೂ. ಅಂದರೆ ಮತ್ತೆ ಸಿಗಲ್ಲ ಈ ಥರ ಒಂದು ಇದು ಅಂದ್ಬಿಟ್ಟು, ಯಾವಾಗಲೂ ಸಿಗಲ್ಲ ಅಲ್ವ ಈ ಥರ ಒಂದು ಸಿಚುಯೇಷನ್ನು. ಹಂಗಾಗಿ ಅವ್ರೇನು ಮಾಡಿದ್ರು, ಎಂಜಾಯ್ ಮಾಡೋಣ, ತಿರ್ಗಾ ಮತ್ತೆ ಮತ್ತೆ ಈ ಥರ ಒಂದು ಸಿಗಲ್ಲ, ಸುಮ್ಮನೆ ಏನು ನಾನು ಹಂಗು ಏನು ಹಿಂಗೆ ಮಾಡ್ತಾಯಿದ್ದೀರಾ ಅಂತ ಅಂದೆ. ಅದಕ್ಕೆ ಅವರು ಇಲ್ಲ ಇದೆಲ್ಲ ಇರಬೇಕು, ಸಿಗುತ್ತಾ ಈ ಥರ ಒಂದು ಇದು ಸಂದರ್ಭ ಸಿಗಲ್ಲ ಅಂದ್ಬಿಟ್ಟು ಎಂಜಾಯ್ ಮಾಡಿದ್ರು. ನೋಡಿ ಮುಂದೆ ಗೊತ್ತಾಗುತ್ತೆ ನಿಮಗೇನೆ ಯಾವ ರೀತಿ ಮಾಡಿದ್ರು ಅಂತ. ಮತ್ತು ನಿಮಗೆಲ್ಲ ಖುಷಿ ಆಯಿತಾ ಅಂತಲೂ ತಿಳಿಸಿ. ಯಾಕಂದರೆ ನಾನು ಈ ಥರ ವಿಡಿಯೋಗಳ್ನ ಮಾಡಿರಲಿಲ್ಲ ಯಾವತ್ತೂ. ನಾಲ್ಕು ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಆದರೆ ನಾನು ನಾವು ತುಂಬ ಮದುವೆಗಳು ನಡೀತು ನಮ್ಮ ಮನೆಯಲ್ಲಿ. ಆದರೆ ನಾನು ಯಾವುದೇ ಒಂದು ಮದುವೆ ವಿಡಿಯೋನೂ ಕೂಡ ನಾನು ಹಾಕಿರಲಿಲ್ಲ. ಆದರೆ ಇವರೆಲ್ಲರ ಏನು ಪ್ರೋತ್ಸಾಹ ಅನ್ಬೋದು ಅಥವಾ ಒತ್ತಾಯ ಅನ್ಬೋದು ಏನೂ ಗೊತ್ತಿಲ್ಲ, ಎಲ್ಲರೂ ತುಂಬ ಮಾಡ್ಕೋ ವಿಡಿಯೋ ಮಾಡ್ಕೋ ಅಂತ ಅಂದಿದ್ದರಿಂದ ನಾನು ಮಾಡಿಕೊಂಡೆ. ಸ್ವಲ್ಪ ಬೇರೆ ಇರಲಿ, ನಾನೇನು ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಅದರಲ್ಲಿ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಮತ್ತು ನಾನು ಏನಾದರೂ ಮಾತಾಡೋದ್ರಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಇದ್ದಿದ್ದರೆ ಕ್ಷಮಿಸ್ಬಿಡಿ, ತಪ್ಪಾಗಿದ್ದರೆ. ನನಗೇನು ಅಂದರೆ ವಾಯ್ಸ್ ಓವರ್ ಕೊಡೋದ್ರಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಏನು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ, ಹಂಗಾಗಿ ಅಷ್ಟೇ, ಇನ್ನೇನು ಇಲ್ಲ.
ಹತ್ತತ್ರ ಮುಗೀತು ಅನ್ ಅನಿಸುತ್ತೆ ಅರಿಶಿನ ಶಾಸ್ತ್ರ. ಲಾಸ್ಟ್ ಎಂಡಿಂಗ್ ಆಯಿತು. ಇವ್ರಿಗೂ ಕೂಡ ಅಷ್ಟೇ, ಈಗೇನು ಅರಿಶಿನ ಇಡ್ತಿದ್ದಾರೆ ಅವ್ರಿಗೂ ಕೂಡ ಸರಿಯಾಗಿ ಅಂದರೆ ಅವ್ರಿಗೂ ನನ್ನಷ್ಟೇ ಏಜು, ಅವ್ರಿಗೂ ಕೂಡ ಅಷ್ಟೇನೆ ಯಾರಾದರೂ ಏನು ಹೇಳ್ಕೊಡ್ಬೇಕಿತ್ತು, ಈ ಥರ ಮಾಡಿ ಈ ಥರ ಮಾಡಿ ಅಂತ. ನನಗೂ ಅಷ್ಟೇ, ಏನಾದರೂ ನನಗೆ ಗೊತ್ತಾಗಲ್ಲ, ನನಗೆ ಅದೇನು ಶಾಸ್ತ್ರ ಇದೆ ಅದು ಮಾಡೋಕ್ಕೆ ಅಂದರೆ ಹೇಳ್ಕೊಡ್ತೀವಿ ಮಾಡಿ ಅಂತಂದರು. ಹಂಗೆ ಮಾಡಿದ್ವಿ. ಬೇರೆಯವರೆಲ್ಲ ಏನಿಲ್ಲ, ಬಂದು ಕ್ಲೀನಾಗಿ ಚಕ ಚಕ ಮಾಡಿಬಿಟ್ಟು ಹೋಗ್ತಾಯಿದ್ರು. ಆದರೆ ನಾನು ಮತ್ತು ಇವ್ರಿಗೆ ಒಂದು ಸ್ವಲ್ಪ ಏನಂದರೆ ಭಯ ಭಯ ಅನ್ಸೋದು, ಎಲ್ಲಿ ತಪ್ಪು ಮಾಡಿಬಿಡ್ತೀವೋ ಅನ್ನೋದು ಆ ಥರ ಇತ್ತು. ಹಂಗಾಗಿ ಹೇಳ್ತಾಯಿದ್ರು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಅವರು ಕೂಡ ಅದೇ ಥರ ಕೇಳ್ಕೊಂಡು ಕೇಳ್ಕೊಂಡು ಮಾಡಿದ್ರು. ನಾನು ಅಷ್ಟೇ ನಾನು ಅಷ್ಟೇನೆ ಯಾರೇನು ಹೇಳ್ತಾರೋ ಅದನ್ನು ಕೇಳ್ಕೊಂಡೇ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲರೂ ಮುಗಿಸಿದ್ರು ಶಾಸ್ತ್ರನ. ನಾನಿಲ್ಲಿ ಯಾವುದನ್ನು ಸ್ಕಿಪ್ ಮಾಡಿಲ್ಲ, ತೆಗ್ದಿದ್ದೀನಿ. ಯಾವುದೋ ಶಾಸ್ತ್ರ ಇತ್ತು ಎಲ್ಲರೂ ಮಾಡೋದು, ಎಲ್ಲರಿಗೂ ಒಂದಿತ್ತು, ನಾನು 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 ಬಂದಾಗಲೂ ಮಾಡು ಮಾಡು ಅನ್ನೋದು. ಹಂಗಾಗಿ ನಾನು ಯಾರನ್ನೂ ಕೂಡ ಇದು ನಿರಾಸೆ ಮಾಡಬಾರ್ದು ಅಂದ್ಬಿಟ್ಟು ಎಲ್ಲರೂ ಬಂದಾಗಲೂ ಕೂಡ ನಾನು ಮಾಡಿಕೊಂಡೆ ವಿಡಿಯೋನ. ಇಲ್ಲಿ ಏನಾಯಿತು ಲಾಸ್ಟ್ಗೆ ಅಂದರೆ, ಏನು ಕುಂತಿದ್ರು ಅವರೆಲ್ಲ ಅರಿಶಿನ ತೊಗೊಂಡು ಎಲ್ಲರಿಗೂ ಹಚ್ಚೋದು ಆ ಥರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಇಲ್ಲಿ ಈಗ ಸ್ಟಾರ್ಟ್ ಆಯಿತು. ಯಾರು ಕುಂತಿದ್ದಾರೋ ಅವ್ರಿಗೆಲ್ಲ ಅರಿಶಿನ ಹಚ್ಚೋದು, ಗಂಡಿಗೆ ಹಚ್ಚೋದು ಬಿಟ್ಬಿಟ್ಟು ಎಲ್ಲರೂ ಅವರವರೇ ಹಚ್ಕೊಳೋದು ಆ ಥರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು.
ನೋಡಿ, ಇವಳೇ ಸ್ಟಾರ್ಟ್ ಮಾಡಿದ್ದು, ನನ್ನ ನಾದಿನಿ ಮಗಳು. ಅವಳು ಗಂಡು ಹೆಣ್ಣಿಗೆ ಹಚ್ಚೋದು ಬಿಟ್ಬಿಟ್ಟು ಎಲ್ಲರೂ ಬೇರೆಯವ್ರಿಗೆಲ್ಲ ಹಚ್ಚೋದು <laughs> ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಆಲ್ಮೋಸ್ಟ್ ಎಲ್ಲರಿಗೂ ಹಚ್ಬಿಟ್ರು ಅರಿಶಿನ. ನೋಡಿ, ಅಲ್ಲೆಲ್ಲರಿಗೂ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ, ಕುಂತಿರೋರಿಗೆಲ್ಲ ಅರಿಶಿನ ಹಚ್ಬಿಟ್ರು. ಸಿಕ್ಕಿದ್ದೆ ಚಾನ್ಸ್ ಅಂತ. ತುಂಬ ಎಂಜಾಯ್ ಮಾಡಿದ್ರು. ಅಂದರೆ ಏನು, ನೈಟ್ ಯಾವಾಗ ನಿದ್ದೆ ಬಂದಿತ್ತೋ ಅವಾಗೇನು ಮಾಡಿದ್ರು, ಎಲ್ಲರಿಗೂ ಕುಂತಿರೋರಿಗೆಲ್ಲ ಅರಿಶಿನ ಹಚ್ಚೋದು, ನಿದ್ದೆ ಹೋಗ್ಬೇಕು ಆ ಥರ. ತುಂಬ ಎಂಜಾಯ್ ಮಾಡಿದ್ವಿ ನಾವು. ಯಾರಿಗೂ ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ. ಯಾರು ಎದ್ದಿದ್ವಿ ಅವ್ರಿಗೆಲ್ಲ ಅರಿಶಿನ ನೋಡಿ ನನಗೂ ಹಚ್ಚಿದ್ದಾರೆ. ನಾನು ಬೇಡ ಅಂದರೂ ಕೇಳ್ತಿಲ್ಲ, ಲಾಸ್ಟಿಗೆ ನನಗೂ ಹಚ್ಬಿಟ್ರು. ಈಗ ನಾನು ಹಚ್ತಾಯಿದ್ದೀನಿ, ಸ್ವಲ್ಪನೇ ಹಚ್ತೀನಿ ಅಂತೇಳಿ ನಾನು ತಗೊಂಡೋದೆ, ನಾನು ಹಚ್ಚಿದೆ. ತುಂಬಾ ಚೆನ್ನಾಗಿತ್ತು, ಖುಷಿ ಅನಿಸ್ತು. ನಾವು ನಾನು ಇಷ್ಟೊಂದು ಏನು ಎಲ್ಲ ನಾನು ಅರಿಶಿನ ಶಾಸ್ತ್ರವರೆಗೂ ಯಾವ ಮದುವೆಯಲ್ಲೂ ಜಾಸ್ತಿ ಟೈಮ್ ನಾನು ಸ್ಪೆಂಡ್ ಮಾಡಿರಲಿಲ್ಲ. ಈ ಮದುವೆನಲ್ಲಿ ಫುಲ್ಲು ಇದ್ವಲ್ವ, ಹಂಗಾಗಿ ಎಲ್ಲನೂ ಕೂಡ ನೀಟಾಗಿ ಮಾಡಿದ್ವಿ. ಖುಷಿ ಅನಿಸ್ತು ಎಲ್ಲರಿಗೂ ಅರಿಶಿನ ಹಚ್ಕೊಂಡು. ಇವ್ ಇವರೇ ಫಸ್ಟ್ ಕಿತಾಪತಿ ಮಾಡಿದ್ದು, ಎಲ್ಲರಿಗೂ ಇವರೇ ಹಚ್ಚಿದ್ರು, ಆಮೇಲೆ ಇವರೇ ಹಚ್ಚಿಸ್ಕೊತಿರ್ಲಿಲ್ಲ. ಹಿಂಗೆ ಎಲ್ಲರೂ ಎಲ್ಲರಿಗೂ ಅವ್ರಿಗೆ ಇವ್ರು ಹಚ್ಕೊಂಡು, ಇವ್ರಿಗೆ ಅವ್ರು ಹಚ್ಕೊಂಡು ಸಖತ್ತು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಲಾಸ್ಟ್ಗೆ ನಾವು ಎಲ್ಲ ಹೆಣ್ಣು ಗಂಡಿಗೆ ಎಲ್ಲ ಹಚ್ಚಾದ್ಮೇಲೆ ಏನು ಮಾಡಿದ್ವಿ, ಮಲ್ಕೊಂಡ್ವಿ ಹೋಗಿ. ಬೆಳಗ್ಗೆ ಬೇಗ ಏಳಬೇಕು ಅಂದ್ಬಿಟ್ಟು. ನೋಡಿ, ಇವ್ರಿಗೆ ಹಚ್ತಾ ಇದ್ದೀನಿ, ಸಾಕು ಅಂತ ಸಾಕು ಅಂತಾರೆ.
ನೋಡಿ, ಲಾಸ್ಟಲ್ಲಿ ಮಾಡಿದ್ದೀನಿ ಶಾಸ್ತ್ರ, ಅಂದರೆ ಅರಿಶಿನ ಇಡೋದು. ನಾನು ಕೂಡ ಕೇಳ್ಕೊಂಡೇ ಮಾಡಿದ್ದವ್ರನ್ನೆಲ್ಲ, ನನಗೂ ಬರಲ್ಲ. ಅರ್ಶಿಣದ್ದೇ ಸೀರೆ ಹಾಕ್ಕೊಬೇಕು ಅಂತ ಮಾತಾಡ್ಕೊಂಡಿದ್ವಿ, ಆದರೆ ನನಗೆ ಅರ್ಶಿಣದಷ್ಟು ಫುಲ್ ಅರ್ ಅರಿಶಿಣದ ಕಲರ್ ಸಿಗಲಿಲ್ಲ. ಒಂದು ಸ್ವಲ್ಪ ಲೆಮನ್ ಎಲ್ಲೋ ಸಿಕ್ತು, ಅದನ್ನೇ ಹಾಕ್ತೆ. ಬ್ಲೌಸ್ ಮಾತ್ರ ಎಲ್ಲೋನೇ ಹಾಕ್ತೆ. ಈ ರೀತಿ ನಾವು ಏನು ಇತ್ತು ಶಾಸ್ತ್ರ ಅದನ್ನೆಲ್ಲ ನೀಟಾಗಿ ಮುಗಿಸಿದ್ರು. ಎಲ್ಲರೂ ಅವ್ರಿಗೆ ಬಳ್ದು ಇವ್ರಿಗೆ ಬಳ್ದು ಅರ್ಶಿಣನೇ ಖಾಲಿ ಆಗಿಬಿಟ್ಟಿತ್ತು. ಲಾಸ್ಟಲ್ಲಿ ಎಂಡಲ್ಲಿ ಫುಲ್ಲು ಮುಗೀತು ಎಲ್ಲರದೂ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇದೇ ಥರ ಏನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯ ಆದರೆ ಯಾವುದಾದ್ರೂ ಮದುವೆಗೆ ಹೋದರೆ ನಾನು ಮಾಡ್ಕೊತೀನಿ.